ನಮಸ್ಕಾರ ಮಕ್ಕಳೇ. ನಸಿರುದ್ದೀನ್ನ ಕತೆಗಳು ಇದರ ಎಲ್ಲ ಅಭ್ಯಾಸ ಭಾಗವನ್ನು ನಾನು ಕಳುಹಿಸಿಕೊಟ್ಟಿದ್ದೇನೆ. 2-3 ವಾಕ್ಯ ಮತ್ತು ಸಂದರ್ಭ, ಯಾರು ಯಾರಿಗೆ ಹೇಳಿದರು ಅದನ್ನು ಸಂದರ್ಭ ಬರೆಯಿರಿ ಅಂತ ಹೇಳ್ತಾರೆ, ಹಾಗಾಗಿ ಅದನ್ನು ಕಳುಹಿಸಿದ್ದೇನೆ. ಭಾಷಾಭ್ಯಾಸ ಭಾಗದಲ್ಲಿ ನಾನಿಲ್ಲಿ ವಿವರಿಸ್ತೇನೆ, ಹೇಳ್ತೇನೆ, ನೀವು ಗಮನಿಸಿ ನೀವೇ ಬರ್ಕೊಳ್ಬೇಕು. ಪ್ರತ್ಯೇಕವಾಗಿ ನಿಮಗೆ ಅದನ್ನು ಫೋಟೋ ತೆಗೆದು ಕಳಿಸ್ತಾ ಇಲ್ಲ. ವಿಡಿಯೋವನ್ನು ನೀವು ಗಮನಿಸಿ ಬರೆದುಕೊಳ್ಳಿ. ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಆತಂಕ, ನಿರಾತಂಕ. ಸರಿಯಾಗಿ ಗಮನಿಸಿ, ಆತಂಕ, ನಿರಾತಂಕ. ದೂರ, ಹತ್ತಿರ. ಧೈರ್ಯ, ಅಧೈರ್ಯ. ಆಲ ಅ, ಅಧೈರ್ಯ. ನಂಬಿಕೆ, ಅಪನಂಬಿಕೆ. ಅನಂಬಿಕೆ ಅಂತ ಬರಿಬೇಡಿ, ಅಪನಂಬಿಕೆ. ಅಪ್ಪನಂಬಿಕೆ ಅಂತ ಸಹ ಬರೀಲಿಕ್ಕಿಲ್ಲ, ಅಪನಂಬಿಕೆ. ರಾತ್ರಿ, ಹಗಲು. ಮಿತ್ರ, ಶತ್ರು. ಸುಂದರ, ಕುರೂಪ. ಹೊಗಳು, ತೆಗಳು. ತೆಗಳು ಅಂದರೆ ಬೈಯು ಅಂತ ಅರ್ಥ. ಸರಿಯಾಗಿ ಗಮನಿಸ್ಕೊಳ್ಳಿ. ನೀವು ಟೆಕ್ಸ್ಟ್ ಬುಕ್ಕಲ್ಲಿ ಬರ್ಕೊಳ್ತೀರಿ ಅಂತಂದರೆ ಅದು ಪೆನ್ಸಿಲಲ್ಲೇ ಬರಿಬೇಕು, ಯಾವುದೇ ಕಾರಣಕ್ಕೂ ಪೆನ್ ಬಳಕೆ ಇಲ್ಲ, ಪೆನ್ಸಿಲಲ್ಲೇ ಬರ್ಕೊಳ್ಬೇಕು. ಆತಂಕ, ನಿರಾತಂಕ, ದೂರ, ಹತ್ತಿರ, ಧೈರ್ಯ, ಅಧೈರ್ಯ, ನಂಬಿಕೆ, ಅಪನಂಬಿಕೆ, ರಾತ್ರಿ, ಹಗಲು, ಮಿತ್ರ, ಶತ್ರು, ಸುಂದರ, ಕುರೂಪ, ಹೊಗಳು, ತೆಗಳು. ಇನ್ನು ಸ್ವಂತ ವಾಕ್ಯ ಬರೀಲಿಕ್ಕಿದೆ. ನಿಮ್ಮದೇ ವಾಕ್ಯದಲ್ಲಿ ವಾಕ್ಯವನ್ನು ನೀವಿಲ್ಲಿ ಬರೀಬೇಕು, ನೀವೇ ಬರೀಬೇಕಿದನ್ನು. ಆತಂಕ, ನಿಮಗೆ ಭಯ ಆಗುವಂಥದ್ದು, ಮುಂದೇನಾಗ್ತದೆಯೋ ಅಂತ ತಿಳಿಯದೆ ಒಂಥರ ಭಯ ಆಗುವಂಥ ಸ್ಥಿತಿ ಇದೆಯಲ್ಲ, ಅದಕ್ಕೆ ಆತಂಕ ಅಂತ ಹೇಳ್ತಾರೆ. ನೆರೆಯವ, ನೆರೆಮನೆಯವ ಅಥವಾ ನಿಮ್ಮ ಪಕ್ಕದಲ್ಲಿ ಕೂತ್ಕೊಳ್ಳುವ, ಅದು ಸಹ ನೆರೆಯವ ಅಂತಾಗ್ತದೆ. ಖುಷಿ, ಸಂತೋಷ. ನಾಚಿಕೆ ಅಂದರೆ ಸಂಕೋಚ, ನಾಚಿಕೆ ಗೊತ್ತು ನಿಮಗೆ. ಜಾಲಾಡು, ಹುಡುಕಾಡು ಅನ್ನೋ ಅರ್ಥ ಜಾಲಾಡು ಅಂದರೆ. ಇದಕ್ಕೆ ನೀವೇ ವಾಕ್ಯವನ್ನು ಬರಿಬೇಕು. ಬೇಕಾದರೆ ಬರೆದ ಮೇಲೆ ನಿಮ್ಮ ಹಿರಿಯರ ಹತ್ರ ಇದು ಸರಿ ಇದೆಯಾ ಅಂತ ಕೇಳ್ಕೊಳ್ಳಿ. ಆದರೆ ಆರಂಭದಲ್ಲೇ ನನಗೆ ಇಂಥ ಒಂದು ಪದ ಇದೆ, ವಾಕ್ಯ ಮಾಡಿಕೊಡಿ ಅಂತ ಹೇಳಿ ದಯವಿಟ್ಟು ನಿಮ್ಮ ಹಿರಿಯರಲ್ಲಿ ಕೇಳಬೇಡಿ. ಇದು ನಿಮ್ಮ ಅಭ್ಯಾಸಕ್ಕೋಸ್ಕರ, ನೀವು ಕಲಿಯುವುದಕ್ಕೋಸ್ಕರ ಇರುವಂತಹ ಒಂದು ಅವಕಾಶ. ಇಲ್ಲಿ ನೀವೇ ನಿಮ್ಮ ಜಾಣ್ಮೆಯನ್ನು ಬಳಸ್ಕೊಳ್ಬೇಕೇ ಹೊರತು ನಿಮ್ಮ ಹಿರಿಯರನ್ನು ಇದಕ್ಕೆ ಬಳಸ್ಕೊಳ್ಬಾರ್ದು. ನೀವು ಬರೆದದ್ದು ಸರಿ ಉಂಟಾ ಇಲ್ವಾ ಅನ್ನೋದನ್ನು ಅವರು ತಿದ್ದಿ ಕೊಟ್ಟರೆ ಅಷ್ಟೇ ಸಾಕು.
ಬಿಡಿಸಿ ಬರೆಯಿರಿ, ಇದು ಪರೀಕ್ಷೆಗೆ ಇದೆ. ಈ ಬಿಡಿಸಿ ಬರೆಯಿರಿ ಅನ್ನುವಂಥದ್ದು ನಿಮಗೆ ಬರ್ತದೆ. ವಯಸ್ಸೆಷ್ಟು, ಈ ವಯಸ್ಸೆಷ್ಟು ಅನ್ನುವಂತಹ ಪದದಲ್ಲಿ ಎರಡು ಪದಗಳಿದೆ. ಅಕ್ಷರಗಳೆಲ್ಲ ಹೇಳ್ತಿರೋದು ನಾನು, ಪದಗಳು ಎರಡಿದೆ. ಯಾವುದೆಲ್ಲ? ವಯಸ್ಸು ಮತ್ತು ಎಷ್ಟು. ನಾವು ನಿಜವಾಗಿ ಕೇಳಬೇಕಾದ್ದೇನು? ಮಗು ನಿನ್ನ ವಯಸ್ಸು ಎಷ್ಟು ಅಂತ ನಾವು ಬಿಡಿಸಿ ಬಿಡಿಸಿ ಕೇಳೋದಾದರೆ ಹೇಳಬೇಕಾದ್ದು. ಆದರೆ ನಾವು ಹಾಗೆ ಹೇಳೋದಿಲ್ಲ. ಸುಲಭವಾಗಲಿಕ್ಕೋಸ್ಕರ ಈ ಎರಡು ಪದಗಳನ್ನು ಜೊತೆ ಸೇರಿಸ್ತೇವೆ. ವಯಸ್ಸೆಷ್ಟು ಅಂತ ಕೇಳ್ತೇವೆ. ಆಗೊಂದು, ಆಗ ಒಂದು, ಆಗ ಒಂದು ಸಿಡಿಲು ಬಡಿಯಿತು, ಜೋರಾಗಿ ಮಳೆ ಸುರಿಯುತ್ತಿತ್ತು, ಆಗ ಒಂದು ಸಿಡಿಲು ಬಡಿಯಿತು ಅಂತ ಒಂದು ವಾಕ್ಯ ಇದ್ದರೆ, ಆಗ ಒಂದು ಅಂತ ನಾವು ಬೇರೆ ಬೇರೆ ಮಾಡಿ ಹೇಳೋದಿಲ್ಲ, ಆಗೊಂದು ಅಂತ ಹೇಳ್ತೇವೆ. ಹಾಗಾಗಿ ಈ ಪದದಲ್ಲಿ ಎರಡು ಪದ ಇದೆ, ಆಗ ಒಂದು. ನಾನಿಲ್ಲಿದ್ದೇನೆ, ನಾನು ಇಲ್ಲಿದ್ದೇನೆ. ಇಲ್ಲಿ ಎ ಅಂತ ಬರೆದಿದ್ದೇನೆ, ಅದು ಇ ಆಗಬೇಕು, ಗಮನಿಸ್ಕೊಳ್ಳಿ. ನಾನು ಇಲ್ಲಿದ್ದೇನೆ, ನಾನೆಲ್ಲಿದ್ದೇನೆ ಅಂತ ಇರ್ತಿದ್ರೆ, ನೇ ಇರ್ತಿದ್ರೆ ಆಗ ನಾನು ಎಲ್ಲಿದ್ದೇನೆ. ಇಲ್ಲಿ ನಾನಿಲ್ಲಿದ್ದೇನೆ ಅಂತ ಇದೆ, ಹಾಗಾಗಿ ನಾನು ಇಲ್ಲಿದ್ದೇನೆ. ಗಮನಿಸ್ಕೊಳ್ಬೇಕದನ್ನು. ನೇ ಇದ್ದರೆ ಎ ಬರ್ತದೆ, ನೀ ಇದ್ದರೆ ಇ ಬರ್ತದೆ. ಮುಂದೆ ನೋಡಿ, ನಾಲ್ಕೈದು, ನಾಲ್ಕು ಐದು, ನಾಲ್ಕೈದು ಹಣ್ಣುಗಳಿವೆ. ಮರದಲ್ಲಿ ನಾಲ್ಕೈದು ಹಣ್ಣುಗಳಿವೆ. ನಾವೇನು ಹೇಳ್ತೇವೆ? ಮರದಲ್ಲಿ 4 5 ಹಣ್ಣುಗಳಿವೆ ಅಂತ ಬಿಡಿಸಿ ಹೇಳ್ತೇವ? ಖಂಡಿತ ಇಲ್ಲ. ಹಾಗಾಗಿ ಈ ಪದದಲ್ಲಿ ಎರಡು ಪದಗಳಿವೆ, 4 ಮತ್ತು 5. ಕದ್ದೊಯ್ಯಲು, ಕದ್ದು ಒಯ್ಯಲು, ಕದ್ದೊಯ್ಯಲು. ಇನ್ನು ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಪರೀಕ್ಷೆಯಲ್ಲಿ ನಿಮಗೆ ಸಮಾನಾರ್ಥಕ ಪದಗಳನ್ನು ಅಂತ ಬರೆಯಿರಿ ಅಂತ ಹೇಳಿದಾಗ ನೀವು ಎರಡು ಪದಗಳನ್ನಾದರೂ ಬರೀಬೇಕು. ಒಂದೇ ಪದ ಬರೆದ್ರೆ ನಾನು ಅದನ್ನು ಪರಿಗಣಿಸೋದಿಲ್ಲ. ಯಾಕಂದರೆ ಅರ್ಥ ಬರೆಯಿರಿ ಅಂತ ಕೇಳಿದಾಗ ನೀವು ಒಂದು ಪದ ಬರೆದ್ರೆ ಸಾಕು. ಇದು ಸಮಾನಾರ್ಥಕ ಪದಗಳನ್ನು, ಪದವನ್ನು ಅಂತ ಹೇಳಿಲ್ಲ ಅಲ್ಲಿ, ಪದಗಳನ್ನು ಬರೆಯಿರಿ ಅಂತ ಹೇಳಿದ್ದು. ಹಾಗಾಗಿ ಸಮಾನ ಅರ್ಥ ಕೊಡುವಂತಹ ಪದಗಳನ್ನು ಬರೆಯಿರಿ. ಖುಷಿ, ಖುಷಿ ಅನ್ನೋದಕ್ಕೆ ಸಂತೋಷ, ಆನಂದ, ಸಂತಸ, ನಲಿವು, ಹೀಗೆ ಎಷ್ಟು ಸಹ ಇದೆ. ನೀವು ಇದರಲ್ಲಿ ಕೊನೆಯ ಪಕ್ಷ ಎರಡಾದರೂ ಬರಿಬೇಕು, ಹೆಚ್ಚು ಬರೆದ್ರೆ ಒಳ್ಳೆಯದೇ, ಆದರೆ ಒಂದು ಮಾತ್ರ ಬರಿಬೇಡಿ. ಸ್ನೇಹಿತ, ಮಿತ್ರ, ಗೆಳೆಯ, ಸಖ, ಹೀಗೆ. ಆತಂಕ, ಭಯ, ಉದ್ವೇಗ, ಭೀತಿ, ಅಧೈರ್ಯ, ಈ ಥರ ಸಹ ಇದನ್ನು ಹೇಳ್ಬೋದು. ಹಾಗಾಗಿ ಎರಡೂ ಪದವಾದರೂ ಬರೀರಿ, ಒಂದೇ ಪದ ಆದರೆ ಅದು ಅರ್ಥಕ್ಕಾಗ್ತದೆ, ಸಮಾನಾರ್ಥ ಪದಗಳು ಆಗುವುದಿಲ್ಲ.
ಮುಂದೆ ಅರ್ಥಪೂರ್ಣವಾಗಿ ಜೋಡಿಸಿ ಬರೆಯಿರಿ. ಈ ಕೆಳಗೆ ಕೊಟ್ಟಿರೋ ವಾಕ್ಯ ಅದು ಸ್ವಲ್ಪ ಆಚೀಚೆ ಮಾಡಿದ್ದಾರೆ, ಅದನ್ನು ನೀವು ಅರ್ಥಪೂರ್ಣವಾಗಿ ಜೋಡಿಸಿ ಬರಿಬೇಕು. ನೋಡಿ, ನಂಬಲಿಲ್ಲ ಅವನ ಸ್ನೇಹಿತರು ಮಾತನ್ನು. ಇದರಲ್ಲಿ ಏನೇನೋ ವಿಚಿತ್ರವಾಗಿದೆ, ನಮಗೆ ಓದುವಾಗಲೇ ಗೊತ್ತಾಗ್ತದೆ ಏನೋ ಆಗಿದೆ ಅಂತ. ಏನಾಗಬೇಕಿತ್ತದು? ಅವನ ಸ್ನೇಹಿತರು ಮಾತನ್ನು ನಂಬಲಿಲ್ಲ ಅಥವಾ ಅವನ ಮಾತನ್ನು ಸ್ನೇಹಿತರು ನಂಬಲಿಲ್ಲ ಹಾಗೂ ಆಗ್ತದೆ. ಟೆಕ್ಸ್ಟ್ ಬುಕ್ಕಲ್ಲಿ ಅವನ ಮಾತನ್ನು ಸ್ನೇಹಿತರು ನಂಬಲಿಲ್ಲ ಹಾಗೆ ತಗೊಳ್ಬೋದು. ಹೀಗೆ ಇದೆಲ್ಲವನ್ನು ನೀವೇ ಮಾಡಬೇಕು, ನೀವು ಮಾಡಿ ನೋಟ್ಸಲ್ಲಿ ಬರಿಬೇಕು. ಇದನ್ನು ನಾನೀಗ ಹೇಳೋದಿಲ್ಲ, ಇದು ನಿಮಗೆ ಇರುವಂತಹ ಚಟುವಟಿಕೆ. ನಾನು ಹೇಳಿದರೆ ನಾನು ಹೇಳಿದ್ದನ್ನು ಹಾಗೇ ನೀವು ಬರೀತೀರಿ, ನೀವಾಗೆ ಆಲೋಚನೆ ಮಾಡೋದಿಲ್ಲ. ಹಾಗಾಗಿ ನೀವೇ ಆಲೋಚನೆ ಮಾಡಬೇಕು ಅನ್ನೋ ಕಾರಣಕ್ಕೆ ನಾನು ಹೇಳ್ತಾ ಇಲ್ಲ, ನೋಟ್ಸಲ್ಲಿ ಇದನ್ನು ನೀವು ಬರೀಬೇಕು. ನೋಡಿ, ಆಮೇಲೆ ಚಟುವಟಿಕೆಯಲ್ಲಿ ಕೊಟ್ಟಿದ್ದಾರೆ, ನಸೀರುದ್ದೀನನ ಇನ್ನಿತರ ಕತೆಗಳನ್ನು ಓದಿರಿ. ನಿಮಗೆ ನೆಟ್ಟಲ್ಲಿ ಬೇಕಾದಷ್ಟು ಸಿಗ್ತದೆ. ಪುಸ್ತಕಗಳು ಇಂಗ್ಲೀಷಲ್ಲಿದೆ, ಕನ್ನಡದಲ್ಲಿ ಕೆಲವು ಪುಸ್ತಕಗಳಷ್ಟೇ ಇದೆ. ಒಂದು ಪ್ರಕಾಶ್ ಕಂಬತ್ತಳ್ಳಿಯವರು ಬರೆದಿರೋದು, ಇನ್ನೊಂದು ಜೋಗಿಯವರು ಬರೆದಿರೋದು. ಎರಡು ಪುಸ್ತಕಗಳು ನಿಮಗೆ ನಸೀರುದ್ದೀನನ ಕತೆಗಳ ಬಗ್ಗೆ ಸಿಗ್ತದೆ. ಆಮೇಲೆ ಹಿಂದಿಯಲ್ಲಿ ತುಂಬ ಕತೆಗಳು, ನಸೀರುದ್ದೀನ ಕತೆ ಪುಸ್ತಕಗಳು ನಿಮಗೆ ಸಿಗ್ತದೆ. ಇಲ್ಲಿರುವ ಕತೆಗಳನ್ನು ನಿಮ್ಮದೇ ಧಾಟಿಯಲ್ಲಿ ಇತರರಿಗೆ ಹೇಳಿ ಸಂತೋಷ ಹಂಚಿಕೊಳ್ಳಿರಿ. ಈ ಕಥೆಯನ್ನು ಬೇರೆಯವರಿಗೆ ಹೇಳಬೇಕಂತೆ ನೀವು. ನಿಮ್ಮ ಅನುಭವಕ್ಕೆ ಬಂದ ಹಾಸ್ಯಮಯ ಪ್ರಸಂಗಗಳನ್ನು ಬರೆದು ಶಿಕ್ಷಕರ ಮಾರ್ಗದರ್ಶನ ಬರೆಯಿರಿ. ಅದನ್ನು ಬರೀಬೋದು. ನಿಮಗೆ ತುಂಬ ನೀವು ಒಳಗೊಂಡು ಯಾವುದಾದ್ರೂ ಒಂದು ತಮಾಷೆಯ ಪ್ರಸಂಗ ನಡೆದಿದ್ದರೆ, ಸನ್ನಿವೇಶ ನಡೆದಿದ್ದರೆ ಅದನ್ನು ನೀವು ನಿಮ್ಮ ವಾಕ್ಯದಲ್ಲಿ ಬರೆದು ನಮಗೆ ನನಗೆ ಕಳಿಸಿ ಕೊಡಿ ಅಥವಾ ನೋಟ್ಸ್ ಕೊಡುವಾಗ ಕೊಡಿ. ಸ್ವಲ್ಪ ಸ್ವಲ್ಪ ಅಕ್ಷರ ತಪ್ಪು ತಿದ್ದುಪಡಿ ಇದ್ದರೆ ಮಾಡಿ ಕೊಡ್ತೇನೆ. ಹಾಗಂತ ಸುಮ್ಮನೆ ಯಾವುದೋ ಒಂದು ಜೋಕನ್ನು ಓದಿ ಅದನ್ನು ತರೋದಲ್ಲ, ನಿಮ್ಮ ಸ್ವಂತ ಅನುಭವ ಯಾವುದಾದ್ರೂ ತಮಾಷೆಯಾದದ್ದು ಇದ್ದರೆ ಅದನ್ನು ಬರೆಯುವುದಕ್ಕೆ ಪ್ರಯತ್ನ ಮಾಡಿ. ನಸೀರುದ್ದೀನನ ಕಥೆಗಳು ಪಾಠ ಅರ್ಥ ಆಗಿದೆ, ಅಭ್ಯಾಸ ಭಾಗವನ್ನು ನೀವು ಪೂರ್ತಿಗೊಳಿಸಿದಿರಿ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟು ನಿಮಗೆ ಈ SA 1ಗೆ ನಾನು ಇಡ್ತಾ ಇರುವಂತಹ ಪಾಠಗಳು. ಯಾವುದೆಲ್ಲ ಪಾಠ ಅಂತ ನಾನು ನಿಮಗೆ ಮುಂದೆ ಹೇಳ್ತೇನೆ. ನಿಮಗೆ ಗೊತ್ತಿದೆ ಯಾವುದೆಲ್ಲ ಪಾಠಗಳಾಗಿದೆಯೋ. ದುಡಿಮೆ ಪದ್ಯದಿಂದ ನಸೀರುದ್ದೀನನ ಕತೆಗಳು ಅಲ್ಲಿವರೆಗೆ ಯಾವುದೆಲ್ಲ ಪಾಠವನ್ನು ನಾನು ಮಾಡಿದ್ದೇನೆ ಅವೆಲ್ಲವೂ ಇದೆ. ಇನ್ನು ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪತ್ರ ಲೇಖನ ಚಿಹ್ನೆಗಳಿದೆ, ಆಮೇಲೆ ಬಿಡಿಸಿ ಬರೆಯಿರಿ ಅನ್ನೋದಿದೆ, ಸ್ವಂತ ವಾಕ್ಯ ಮಾಡುವುದಕ್ಕಿದೆ, ಆಮೇಲೆ ವಾಕ್ಯವನ್ನು ಸರಿಪಡಿಸಿ ಬರೆಯುವಂಥದ್ದಿದೆ. ಜೊತೆಗೆ ನಾನೊಂದು ಹೆಚ್ಚುವರಿಯಾಗಿ ನಿಮಗೆ ಪತ್ರಲೇಖನವನ್ನು ಕೊಡ್ತಾ ಇದ್ದೇನೆ. ರಜಾ ಅರ್ಜಿ, ಬಹುಶಃ ನೀವು ಹಿಂದಿನ ತರಗತಿಯಲ್ಲಿ ಇದನ್ನು ಕಲ್ತಿದ್ದೀರಿ. ಈ ಸಲ ನಾನು ಮತ್ತೆ ಅದನ್ನು ನಿಮಗೆ ಕೊಡ್ತಾ ಇದ್ದೇನೆ. ಪತ್ರಲೇಖನ 3 ಅಂಕಗಳಿಗೆ ಬರ್ತದೆ. ಇದು ಪತ್ರಲೇಖನ 3 ಅಂಕಗಳಿಗೆ ಬರ್ತದೆ. ಮುಂದೆ ನೀವು ಹೈಸ್ಕೂಲಿಗೆ ಹೋದಾಗ ಅದು 5 ಅಂಕಗಳಿಗೆ ಬರ್ತದೆ. ಹಾಗಾಗಿ ಮರೀಲಿಕ್ಕಿಲ್ಲ. ಇದನ್ನು ನೀವು ವ್ಯಾಕರಣ ಪುಸ್ತಕದಲ್ಲಿ ಬರೀಬೇಕು. ಮುಂದಿನ ವಿಡಿಯೋದಲ್ಲಿ ಅದನ್ನು ನಾನು ವಿವರಿಸ್ತಾ ಇದ್ದೇನೆ, ಗಮನಿಸಿ.